ಮಾಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. Honnavara ತಾಲೂಕಿನ ಮಾಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೊಡ್ಲಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡು ದಿನಗಳ ರಜತ ಮಹೋತ್ಸವ ಸಂಭ್ರಮಾಚರಣೆ ಶನಿವಾರ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಶನಿವಾರ ನಡೆದ ಎರಡನೇ ದಿನದ ವೇದಿಕೆ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಅವರು ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಊರಿನ ಗಣ್ಯರನ್ನ ಮತ್ತು ಶಾಲಾ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದಂತಹ ಊರಿನ ಹಿರಿಯರನ್ನ ಸನ್ಮಾನಿಸಲಾಯಿತು. ಗಣ್ಯರನ್ನು ಸನ್ಮಾನಿಸಿ ಮಾತನಾಡಿದ ಸುನಿಲ್ ನಾಯ್ಕ್ ಅವರು, ಕುಗ್ರಾಮವಾದ ಕೊಡ್ಲಗದ್ದೆಯಲ್ಲಿ ಸರ್ಕಾರಿ ಶಾಲೆಯ ರಜತ ಮಹೋತ್ಸವವನ್ನು ಇಷ್ಟು ವಿಜೃಂಭಣೆಯಿಂದ ಆಚರಿಸಿರುವುದು ಅದ್ಭುತವಾಗಿದೆ. ನಾನು ನನ್ನ ಐದು ವರ್ಷಗಳ ಶಾಸಕತ್ವದ ಅವಧಿಯಲ್ಲಿ ಈ ರೀತಿಯಾದ ಸರ್ಕಾರಿ ಶಾಲೆಯ ಕಾರ್ಯಕ್ರಮ ನೋಡಿರಲಿಲ್ಲ. ನನಗೆ ರಾಜಕೀಯ ಪುನರ್ಜನ್ಮ ನೀಡಿದ ಕ್ಷೇತ್ರ ಮಾಗೋಡು. ಹೀಗಾಗಿ ಇಲ್ಲಿನ ಜನರ ಪ್ರೀತಿಯನ್ನ ನೋಡಿ ನನಗೆ ಮಾತುಗಳೇ ಬರುತ್ತಿಲ್ಲ ಎಂದು ಹೇಳಿದರು.
ನಿಜವಾಗ್ಲೂ ಏನ್ ಮಾತಾಡಬೇಕು, ಯಾವ ರೀತಿ ಆಗಿರ್ತಕ್ಕಂಥ ನಮ್ಮ ಹಿತನುಡಿಗಳನ್ನ ಹೇಳಬೇಕು ಅಂತಕ್ಕಂಥದ್ದೇ ನಮ್ಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಈ ಒಂದು ಕುಗ್ರಾಮದಲ್ಲಿ ಬರ್ಬೇಕಾದ್ರೆ ವೀಕ್ಷಣೆ ಮಾಡಿದೆ. ಈ ಒಂದು ಕುಗ್ರಾಮದಲ್ಲಿ ಈ ಒಂದು ಸರ್ಕಾರಿ ಶಾಲೆ ಕಾರ್ಯಕ್ರಮ ನಾನು ಇಡೀ ನನ್ನ ಐದು ವರ್ಷ ಶಾಸಕರ ಅವಧಿಯಲ್ಲಿ ನೋಡಿದ್ದೇನೆ.
ಸರ್ಕಾರಿ ಶಾಲೆ ಕಾರ್ಯಕ್ರಮ ಇಂಥ ಒಂದು ಸುಂದರ ರೀತಿಯಲ್ಲಿ ನೋಡಿರ್ತಕ್ಕಂಥದ್ದು ನಾವೆಲ್ಲಾದ್ರೂ ಅದು ಖಾಸಗಿ ಶಾಲೆಯ ಕಾರ್ಯಕ್ರಮಗಳನ್ನ ಮಾತ್ರ ನಾವು ನೋಡ್ತಿದ್ವಿ. ಆದ್ರೆ ಇವತ್ತು ನೀವೆಲ್ಲ ಊರಿನ ಹಿರಿಯರು, ಸಜ್ಜನಗಳು, ಈ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿ ಮುಖ್ಯಾಧ್ಯಾಪಕರು ಎಲ್ಲರೂ ಸೇರಿ ನಿಜವಾಗ್ಲೂ ಹೇಳ್ತೇನೆ, ಇಡೀ ನಮ್ಮ ಜಿಲ್ಲೆಗೆ ಇದು ಮಾದರಿ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಊಹಿಸ್ಲಿಕ್ಕೆ ಆಗ್ಲಿಲ್ಲ ನನಗೆ, ಯಾಕಂದ್ರೆ ಆ ಲೈಟಿಂಗ್ ವ್ಯವಸ್ಥೆ ನಾವು ಖಾಸಗಿ ಶಾಲೆಗಳನ್ನ ನೋಡ್ತಿದ್ವಿ. ಈ ಸುಂದರವಾಗಿರ್ತಕ್ಕಂಥ ನಾಟಕ, ಸ್ವಾಗತ ನೃತ್ಯ ಇದೆಲ್ಲ ನಾವು ನೋಡಿದ್ದೇ ಇಲ್ಲ. ಅದರಲ್ಲೂ ನೀವು ತೋರಿಸಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಪ್ರೀತಿ ತೋರಿಸಿದ್ರಿ. ಆದ್ರೆ ಸೋತ್ ನಂತರ ಅನ್ಕೊಂಡಿದ್ದೆ ಎಲ್ಲೋ ನನ್ ಮರ್ತು ಬಿಟ್ರು ಅಂತ. ಆದ್ರೆ ನೀವು ತೋರ್ಸಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನನ್ನ ಹತ್ರ ಯಾವತ್ತೂ ಬೆಲೆ ಕಟ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟು ಕೃತಜ್ಞತೆ ಹೇಳಿದ್ರು ನಿಮ್ಗೆ ಕಡಿಮೆ.
ಕುಮಟಾ honnavara ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನಾಯಕ ಸೂರಜ್ ನಾಯ್ಕ್ ಸೋನಿಯವರು ಮಾತನಾಡಿ, ನನಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಸಾರ್ಥಕ ಅನಿಸಿದೆ. ನಾನು ಆರಂಭದಲ್ಲಿ ಕೊಡ್ಲಗದ್ದೆ ಶಾಲೆಯ ನೂರನೇ ವರ್ಷದ ಕಾರ್ಯಕ್ರಮ ಎಂದುಕೊಂಡಿದ್ದೆ, ಆದರೆ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವ ಎಂದು ತಿಳಿದು ಸಂತಸವಾಯಿತು ಎಂದು ಹೇಳಿದರು.
ಕಾರ್ಯಕ್ರಮ ಕುಮಟಾ ಒಂಥರ ಸಾಂಸ್ಕೃತಿಕ ಬೀಡೋದು, ಕ್ರೀಡಾ ಬೀಡೋದು. ಅಲ್ಲಿ ಎಷ್ಟು ಕಾರ್ಯಕ್ರಮ ಆದರೂ ಕಡಿಮೆ. ಇಲ್ಲ ಹಂಗಲ್ಲ, ಒನ್ ಮ್ಯಾನ್ ಶೋ. ಏನ್ ಸುನೀಲ್, ಒನ್ ಮ್ಯಾನ್ ಶೋ ಇಲ್ಲಿ. ಅಲ್ಲ ಹಂಗಲ್ಲ, ಎಲ್ಲರೂ ಸೇರಿ ಮಾಡ್ತೀವಿ, ಎಲ್ಲರೂ ಎಲ್ಲರೂ ಎಲ್ಲ ಕಡೆ ಹೋಗ್ಬೇಕು. ಅದಕ್ಕೆ ಕೊಡ್ಲಿಗೆದ್ದೆ ಬರುವುದಿಲ್ಲ ಅಂದಿದ್ದೆ. ಬಟ್ ನನ್ನ ಆತ್ಮೀಯ ಆತ್ಮೀಯರು ಮಾಗೋಡಕ್ಕೆ ಬಂದಿದ್ರಿ ಹೋಸರೆ, ಈ ಶಾಲೆಗೂ ನೀವು ಬರಲೇಬೇಕು ಅನ್ನೋ ಒಂದು ಪ್ರೀತಿ ವಿಶ್ವಾಸದಿಂದ ಕರೆದ್ರು. ಆದ್ರೆ ಇವತ್ತೇನಾದ್ರೂ ಬಂದೆ ಅಂದ್ರೆ ಅದಕ್ಕೆ ಸುನೀಲು ಕಾರಣ ಅಂತ ಅನಿಸ್ತದೆ. ಯಾಕೆಂದ್ರೆ ಗೇರ್ಸಪ್ಪ ಬ್ರಿಡ್ಜ್ ಮಾಡ್ ಮಾಡ್ದೆ, ಇದೆಲ್ಲ ರೋಡ್ ಮಾಡದಿದ್ರೆ ನಾ ಕೊಡ್ಲಿಗೆದ್ದಕ್ಕೆ ಬರೋದಿಲ್ಲ ಆಗಿದ್ದೆ. ಸುನೀಲ್ ಅವ್ರು ಶಾಸಕರಾದ ಆಗಿದ್ದಾಗ ಮಾಡೋದಕ್ಕೆ ಇವತ್ತು ನಾನು ಇಲ್ಲಿ ಬರೋದಕ್ಕೊಂದು ಅವಕಾಶ ಆಯ್ತು. ನಾನು ಮೊದಲನೇದಾಗಿ ಸುನೀಲ್ಗೆ ಅಭಿನಂದನೆ ಸಲ್ಲಿಸ್ತೀನಿ ನಿಮ್ಮೆಲ್ಲರ ಪರವಾಗಿ. ಈ ಕುಗ್ರಾಮಕ್ಕೆ ಇಷ್ಟೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಲ್ಲ. ಅಧಿಕಾರ ಬರ್ತದೆ ಹೋಗ್ತದೆ, ಅದು ದೊಡ್ಡದಲ್ಲ. ಅಧಿಕಾರ ಶಾಶ್ವತನೂ ಅಲ್ಲ, ಅಧಿಕಾರದ ಹಿಂದೆನೂ ಇರಬಾರ್ದು. ಆದ್ರೆ ಅಧಿಕಾರ ಬಂದಾಗ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಈ ರೀತಿ ಚಪ್ಪಾಳೆನೂ ಹೊಡಿತಾರೆ, ಈ ರೀತಿ ಪ್ರಶಂಸೆನೂ ಸಿಗ್ತದೆ. ಹಾಗಾಗಿ ಒಳ್ಳೆ ಕೆಲಸ ಮಾಡಿದ ಈ ಭಾಗದಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದಂಥ ಸುನೀಲ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಹೆಚ್ಚೇನು ಹೇಳೋಕೆ ಹೋಗೋದಿಲ್ಲ. ನಾನು ಈ ಕ್ಷೇತ್ರಕ್ಕೆ ನಮ್ಮ ಕ್ಷೇತ್ರ ಬಿಟ್ಕೊಂಡು ಬರೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅದಿರ್ಲಿ, ಇದಾದ್ಮೇಲೆ ಮತ್ತೆ ನಾನು ಜನ್ಕಡ್ಕಲ್ಗೂ ಹೋಗ್ಬೇಕು. ಸುನೀಲ್ಗೆ ಹೇಳ್ದೆ ನೀವು ಮುಂದೋಗ್ರಿ, ಆಮೇಲೆ ನಾನು ಬರ್ತೀನಿ ಅಂತ. ಅಲ್ಲೂ ಎಲ್ಲೋ ಒಂದ್ ಕಡೆ ನಮ್ ಪ್ರೀತಿ ಮಾಡೋರು ಇದ್ದಾರೆ. ಈ ಹೊಳಸಾಲದಲ್ಲಿ ನನ್ಗೂ ಒಂದಿಷ್ಟು ಜನ ಪ್ರೀತಿ ಮಾಡೋರು ಇದ್ದಾರೆ, ಅದು ಸುನೀಲ್ಗೂ ಚೆನ್ನಾಗಿ ಗೊತ್ತಿದೆ. ಹಂಗ್ ನೋಡ್ರಿ, ನಾವಿಬ್ರು ಎಲ್ಲ ಜೊತೆಗೆ ಬಂದವರು, ಈ ರಾಜಕಾರಣದಲ್ಲಿ ಎಲ್ಲ ಅನ್ಯೋನ್ಯವಾಗಿದ್ದವರು. ಬಹುಶಃ ಬೇರೆ ಬೇರೆ ಪಾರ್ಟಿಲಿದ್ರು, ಈಗ ಮತ್ತೆ ಪಾರ್ಟಿ ಸೇರ್ಕೊಂಡೇವೆ ಎನ್ ಡಿ ಎ ಅನ್ಕೊಂಡು. ಆಗ್ತದೆ, ಎಲ್ಲದೂ ಒಳ್ಳೇದಾಗ್ತದೆ. ಒಳ್ಳೇದಾಗ ಟೈಮಲ್ಲಿ ಒಳ್ಳೇದಾಗ್ಲೇಬೇಕು.
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಮಾಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವರಾಮ್ ಹೆಗಡೆ ಅವರು ಮಾತನಾಡಿ, ಕೊಡ್ಲಗದ್ದೆ ಶಾಲೆಯು ರಜತ ಮಹೋತ್ಸವ ಸಮಾರಂಭದಲ್ಲಿ ಎರಡು ದಿನಗಳ ಕಾಲ ಅಧ್ಯಕ್ಷನಾಗಿದ್ದೆ ಅನ್ನೋದು ನನ್ನ ಜೀವಮಾನದ ಖುಷಿಯ ಸಂಗತಿ ಎಂದು ಹೇಳಿದರು.
ಬಹುಶಃ ಇದು ನನ್ನ ಜೀವನದಲ್ಲಿ, ನನಗೀಗ ಅರವತ್ತೆರಡು ವರ್ಷ, ಇನ್ನು ಎಷ್ಟು ಕೆಲವು ವರ್ಷಗಳು ಇರಬಹುದು ಈ ಒಂದು ಜಾಗದಲ್ಲಿ. ಇದರಲ್ಲಿ ಒಂದು ಶಾಲೆಯ ರಜತ ಮಹೋತ್ಸವದಲ್ಲಿ ಬಾ ಒಂದು ಮಾಗೋಡಿನ ಪಂಚಾಯತ್ದ ಪ್ರಥಮ ಪ್ರಜೆಯಾಗಿ ನಾನು ಎರಡು ದಿನಗಳ ಕಾಲ ಅಧ್ಯಕ್ಷನಾಗಿದ್ದೆ ಅನ್ನುವಂತಹದ್ದು ಬಹುಶಃ ನನ್ನ ಜೀವನದ ಅತ್ಯಂತ ಒಂದು ಖುಷಿಯ ಸಂಗತಿ. ಮತ್ತೆ ಆಗ್ತೇನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ದೇವರಿಚ್ಛೆ, ಮಾಡಿಸ್ಕೊಳ್ಬೇಕು ಅಂತ ಇದ್ದರೆ ಆಗ್ಬಹುದು, ಆಗ್ತದೆ ಅಂತ ಏನಿಲ್ಲ. ಆ ಆ ಮಟ್ಟಿಗೆ ನನಗೆ ತೃಪ್ತಿ ಇದೆ. ದೇವರನ್ನ ಮನಸಾರೆ ನಾನು ವಂದಿಸ್ತೇನೆ. ಹಾಗೇನೆ ತಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ನಾನು ಕೆಲವು ವಿಷಯಗಳನ್ನು ಹೇಳಿದ್ದೇನೆ. ನಾವು ಪಂಚಾಯತ್ದ ಅಧ್ಯಕ್ಷನಾಗಿ ಅಲ್ಲ, ಈ ಒಂದು ಭಾಗದ ಒಂದು ಸದಸ್ಯನಾಗಿ ನನ್ನ ಹತ್ರ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಮಾಡಿಕೊಟ್ಟಿದ್ದೇನೆ. ಇವತ್ತಿಗೆ ನೀವು ರಂಗಮಂದಿರ ಇದೆ, ಈ ರಂಗಮಂದಿರವನ್ನು ಕೂಡ ನಾನೇ ಒಂದು, ಆವಾಗ ನಾನು ಕಾಂಟ್ರಾಕ್ಟರ್ ಇದ್ದೆ, ಜಿಲ್ಲಾ ಪಂಚಾಯತ್ನ ಮಾಡಿಸ್ಕೊಂಡು ಬಂದು ರಂಗಮಂದಿರ ಮಾಡಿದ್ದೇನೆ. ಅದ ನಂತರ ಈಗ ಕಳೆದ ವರ್ಷ ಇದಕ್ಕೆ ಆ ಕಡೆ ಕಲ್ಲು ಕಟ್ಟಿ ಗಿಲಾಯಿ ಎಲ್ಲ ಮಾಡಿಸಿದ್ದೇವೆ. ಹಾಗೆ ಅಂಗನವಾಡಿಯಾಗಿದೆ, ತನುಮನ ಧನ ಮೂರೂ ಇದೆ. ಕೆಲಸ ಮಾಡ್ಲಿಕ್ಕೆ ಬರಲಿಲ್ಲ, ಧನ ಮತ್ತು ಇದು ಕೊಟ್ಟಿದ್ದೇನೆ. ಹಾಗೆ ಇವತ್ತು ಟೈಲ್ಸ್ಗಳು ಕೂಡ ಆಗಿದೆ. ಅದರಲ್ಲಿ ನನ್ನ ಕೊಡುಗೆ ಏನು ಅಂತ ಕೇಳಿದ್ರೆ ನಂದು ಏನಿಲ್ಲ, ಅದು ನಮ್ಮ ಸಚಿವರದಿದೆ. ಈಗ ಅದಕ್ಕಿನ್ನೂ ಕ್ರಿಯಾಯೋಜನೆ ಆಗಲಿಲ್ಲ, ಆದರೂ ಮಾಡಿಸಿದ್ದಾರೆ, ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಹತ್ರ ಹೇಳಿ ಮಾಡಿಸಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ದುಡ್ಡು ಹಾಕ್ಕೊಡ್ಬೋದು. ಹಾಗೆ ಇಲ್ಲಿಯ ಊರು ಜನರಿಗೆ ಅತ್ಯಂತ ಆಭಾರಿ. ಯಾಕಂದರೆ ನಾನು ಒಂದು ನೋಡಿದ್ದೇನೆ, ಮಾಗೋಡು ಜಟಕನಬಲೆ ಕಾರ್ಯಕ್ರಮದಲ್ಲಿ ಈಗ ಒಂದು ಹದಿನೈದು ವರ್ಷದ ಹಿಂದೆ ಇಲ್ಲಿ ಏನು ನೀವು ಕೆಲಸ ಮಾಡಿದ್ದೀರೋ ಹಾಗೆ ಅಲ್ಲಿಯೂ ಕೂಡ ಮಾಡಿದರು. ಒಂದು ಪ್ರತಿಷ್ಠೆ ಮಾಡಬೇಕು ಅಂತ ಇಡೀ ಊರಿನ ಎಲ್ಲ ಜನರು ಪ್ರತಿ ಮನೆಗೊಬ್ಬರಂತೆ ಪ್ರತಿ ದಿವಸ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡಿದರು. ಆ ಒಂದು ಕೆಲಸವನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ಅದು ದೇವಸ್ಥಾನ ಆಗಿತ್ತು. ಇದು ಇಲ್ಲಿ ಕೊಡ್ಲಗದ್ದೆ ಊರಿನಲ್ಲಿ ದೇವಸ್ಥಾನ ಅಂತಿಲ್ಲ, ಆದರೆ ದೇವಸ್ಥಾನದಂಥ ಒಂದು ಶಾಲೆಯನ್ನು ಕಟ್ಟಿದ್ದೀರಿ, ಅದನ್ನು ಬೆಳೆಸ್ತಾ ಇದ್ದೀರಿ. ಬಹುಶಃ ಇದು ನೀವು ಅಲ್ಲಿ ಒಳಗಡೆ ಹೊರಗಡೆನೂ ಬರ್ಕೊಂಡಿದೆ, ಇದು ಜ್ಞಾನದೇವಿಯ ದೇಗುಲ, ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ. ಬಹುಶಃ ಇಲ್ಲಿ ನೀವು ಬಂದ್ರೆ ಇಲ್ಲೂ ದೇವರನ್ನ ಕಾಣ್ತೀರಿ, ದೇವರಂತ ಮಕ್ಕಳಿದ್ದಾರೆ, ಒಳ್ಳೆಯ ಶಿಕ್ಷಕರಿದ್ದಾರೆ, ಒಳ್ಳೆ ಅದೆಲ್ಲ ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಜನ ಇದ್ದಾರೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮಾಜಿ ಕ್ರಿಕೆಟಿಗರಾದ ಮಾಗೋಡಿನ ಟಿಜಿ ಹೆಗಡೆಯವರು ಮಾತನಾಡಿ, ಭಾವನೆಗಳು ಹೃದಯವನ್ನ ತುಂಬಿಕೊಂಡಾಗ ಮಾತುಗಳು ಮೌನಕ್ಕೆ ಜಾರುತ್ತದೆ ಅನ್ನೋದನ್ನ ಕೇಳಿದ್ದೆ. ಆದ್ರಿವತ್ತು ಅದು ನನಗೆ ಅನುಭವಕ್ಕೆ ಬಂದಿದೆ. ಶಾಲೆಯ ಸಂಸ್ಥಾಪನಾ ದಿನದಿಂದ ಇದ್ದ ಶಿಕ್ಷಕರು ಮತ್ತು ಈಗಿರುವ ಶಿಕ್ಷಕರ ಕೊಡುಗೆಯನ್ನ ಮನಸಾರೆ ಸ್ಮರಿಸಿದರು. ಇನ್ನು ಕೊಡ್ಲಗದ್ದೆ ಊರಿನ ಭಾಗ್ಯವೆಂದರೆ ಈ ಶಾಲೆಗೆ ಆರಂಭದಿಂದ ಇಂದಿನವರೆಗೂ ಅತ್ಯುತ್ತಮ ಶಿಕ್ಷಕರೇ ಸಿಕ್ಕಿದ್ದಾರೆ ಎಂದು ಶಿಕ್ಷಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಭಾವನೆಗಳು ಹೃದಯವನ್ನು ತುಂಬಿಕೊಂಡಾಗ ಮಾತು ಮೌನಕ್ಕೆ ಜಾರ್ತದೆ ಅಂತ ಕೇಳಿದ್ದೆ, ಇವತ್ತು ಸ್ವತಃ ಅನುಭವಕ್ಕೆ ಬರ್ತಾ ಇದೆ. ಆದರೂ ಒಂದೆರಡು ಅನಿಸಿಕೆ ಅಭಿಪ್ರಾಯವನ್ನು ಹೇಳ್ಕೊಳ್ಬೇಕಾಗಿದೆ. ಈ ಶಾಲೆ ತೊಂಬತ್ನಾಲ್ಕರಲ್ಲಿ ಆರಂಭವಾದಾಗಿಂದ ನಾನು ಶಿಕ್ಷಣವನ್ನು ಮುಗಿಸ್ಕೊಂಡು ಊರಿಗೆ ರೈ ರೈತ ಕಸುಬನ್ನು ಆಧರಿಸಿಕೊಂಡು ಊರಿಗೆ ಬಂದ ನಾಲ್ಕೈದು ವರ್ಷದಲ್ಲಿ ಈ ಶಾಲೆ ಪ್ರಾರಂಭ ಆಯಿತು. ಪಡೋಣಿ ಸರ್ ಅವರು ಪರಿಚಯ ಆಯಿತು. ಇಲ್ಲಿ ಮಾದರಿಯಾಗಿದ್ದಂಥ ಒಂದು ಸ್ಕೂಲಲ್ಲಿ ಅವರು ಸ್ಕೂಲನ್ನು ನಡೆಸಿದ್ದಾರೆ. ಅಲ್ಲಿಂದ ಇಲ್ಲಿಯ ತನಕ ಸ್ಥೂಲವಾಗಿ ಆದರೂ ನನಗೆ ಇಲ್ಲಿಯ ಈ ಶಾಲೆಯ ಅಭ್ಯುದಯ ಮಾರ್ಗದ ಪಥ ಸ್ವಲ್ಪ ಮಟ್ಟಿಗೆ ನನ್ಗೆ ಗೊತ್ತುಂಟು. ಯಾಕಂತಂದ್ರೆ ಇಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಇಲ್ಲಿಯ ನನ್ನ ಸ್ನೇಹಿತರು ನನ್ಗನ್ನೇ ಹೇಳ್ತಿದ್ರು, ನಾನು ಬಂದು ಭಾಗವಹಿಸ್ತಾ ಇದ್ದೆ. ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮವೂ ನಾನು ಭಾಗವಹಿಸ್ತಾ ಇದ್ದೇನೆ. ಒಂದು ಸುದೈವದ ಸಂಗತಿ ಅಂದ್ರೆ ಈ ಶಾಲೆಗೆ ಪಡೋಣಿ ಸರ್ರಿಂದ ಹಿಡಿದು ಇವತ್ತಿನ ಮಾರುತಿ ನಾಯ್ಕರು ಇರಲಿ, ಮತ್ತೆ ಗಣೇಶ್ ಭಾಗವತ್ ಮತ್ತು ರಘು ಅವರ ಮತ್ತೊಂದು ಮೇಡಮ್ ಇದ್ದಾರೆ, ಅವರು ಎಲ್ಲ ಅತ್ಯುತ್ತಮ ಶಿಕ್ಷಕರೇ ಸಿಕ್ಕಿದ್ದಾರೆ. ಅದೊಂದು ಈ ಭಾಗದ ಜನರ ಒಂದು ಸೌಭಾಗ್ಯ ಅಂತ ಹೇಳ್ಬೇಕು ನಾನು. ಎಲ್ಲ ಕ್ರಿಯಾಶೀಲ ಆಕ್ಟಿವಿಟೀಸ್ ಇರುವಂತ ಒಂದು ಶಿಕ್ಷಕರನ್ನು ನೀವು ಪಡೆದಿದ್ದೀರಿ. ಯಾಕಂತಂದ್ರೆ ಒಂದು ಶಾಲೆ ಅಭ್ಯುದಯದತ್ತ ಸಾಗಬೇಕಾದ್ರೆ, ಆರೋಗ್ಯಕರ ಪಥದಲ್ಲಿ ಸಾಗಬೇಕಾದ್ರೆ ಒಂದೆರಡು ಸಂಗತಿಗಳು ಸಾಕಾಗುವುದಿಲ್ಲ. ಇಲ್ಲಿ ಬಹಳಷ್ಟು ಮಾತೆಯರಿದ್ದಾರೆ, ಸಹೋದರಿಯರಿದ್ದಾರೆ. ಒಂದು ಅಡಿಗೆ ಪದಾರ್ಥ ಅತ್ಯಂತ ರುಚಿಕಟ್ಟಾಗಿ ಸ್ವಾದಿಷ್ಟವಾಗಿ ಆಗ್ಬೇಕಂತಂದ್ರೆ ಅದಕ್ಕೆ ಉಪ್ಪು, ಹುಳಿ, ಖಾರ, ಸಿಹಿ ಇವೆಲ್ಲ ಒಂದು ಕ್ರಮಬದ್ಧವಾಗಿ ಸಮನ್ವಯಗೊಂಡ್ರೆ ಮಾತ್ರ ಒಂದು ಸ್ವಾದಿಷ್ಟಕರ ಅಡಿಗೆ ಆಗ್ತದೆ. ಒಂದು ಹೆಚ್ಚಾಗಿ ಒಂದು ಕಡಿಮೆ ಆದ್ರೆ ಅಲ್ಲಿ ವಿಫಲರಾಯ್ತು ಅಂತ ಹೇಳುದು. ಹಾಗೆ ಒಂದು ಶಾಲೆ ಕೂಡ ಅಭ್ಯುದಯದತ್ತ ಸಾಗಬೇಕಾದ್ರೆ ಅಲ್ಲಿ ಶಿಕ್ಷಣ ಇಲಾಖೆ, ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಹಾಗೂ ಊರ ನಾಗರಿಕರು, ಇವು ಐದು ಒಂದು ಸಂಗತಿಗಳು ಅಲ್ಲಿ ಸಮನ್ವಯಗೊಳ್ಳಬೇಕು. ಪರಸ್ಪರ ಶಾಲೆಯ ಕುಂದು ಕೊರತೆಗೆ ಸ್ಪಂದಿಸುವ ಮನೋಧರ್ಮವನ್ನು ರೂಢಿಸಿಕೊಂಡಿರ್ಬೇಕು. ಅಂತಾದ್ರೆ ಮಾತ್ರ ಶಾಲೆ ಪ್ರಗತಿ ಪಥದತ್ತ ಸಾಗಿ ಸಾಗಲಿಕ್ಕೆ ಸಾಧ್ಯವಾಗುತ್ತದೆ.
ವೇದಿಕೆ ಕಾರ್ಯಕ್ರಮ ಮುಗಿದ ಬಳಿಕ ಕೊಡ್ಲಗದ್ದೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇನ್ನು ಶಿರಸಿಯ ಶ್ರೀ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದವರಿಂದ ನಡೆದ ರಸಮಂಜರಿ ಕಾರ್ಯಕ್ರಮ ನೆರೆದಿದ್ದವರ ಮನಗೆಲ್ಲುವಲ್ಲಿ ಯಶಸ್ವಿಯಾಯಿತು. ರಾತ್ರಿ ಮೂರು ಗಂಟೆಯವರೆಗೂ ಕಿಕ್ಕಿರಿದು ಸೇರಿದ ಒನ್ಸ್ ಮೋರ್ ಒನ್ಸ್ ಮೋರ್ ಎನ್ನುತ್ತಾ ರಸಮಂಜರಿ ಕಾರ್ಯಕ್ರಮವನ್ನು ಆನಂದಿಸಿದರು. Vishwa Nudisiri news, Honnavara.